ಈ ಜಗತ್ತು ಕಂಡ ಅತ್ಯಂತ ದೊಡ್ಡ ಆಧ್ಯಾತ್ಮಿಕ ವ್ಯಕ್ತಿ. ಇತಿಹಾಸದೊಂದಿಗೆ ನೀವು ಕೇಳಿ ನೋಡಿ, ಈ ಜಗತ್ತು ಕಂಡ ಅತ್ಯಂತ ಯಶಸ್ವಿ ಆಡಳಿತಗಾರ ಯಾರು? ಈ ಜಗತ್ತು ಕಂಡ ಅತ್ಯಂತ ಯಶಸ್ವಿ ಆಡಳಿತಗಾರ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಈ ಜಗತ್ತು ಕಂಡ ಅತ್ಯಂತ ದೊಡ್ಡ ಆಧ್ಯಾತ್ಮಿಕ ವ್ಯಕ್ತಿಯವರು, ಈ ಜಗತ್ತು ಕಂಡ ಯಶಸ್ವಿ ಆಡಳಿತಗಾರ, ಈ ಮಣ್ಣಿನಲ್ಲಿ ಬದುಕಿದ ಅತ್ಯಂತ ಯಶಸ್ವಿ ಬಿಸ್ನೆಸ್ ಮ್ಯಾನ್, ಈ ಜಗತ್ತಿನ ಈ ಮಣ್ಣಿನಲ್ಲಿ ಬದುಕಿದ ಅತ್ಯಂತ ಯಶಸ್ವಿ ನಾಯಕ, ಇದೆಲ್ಲವೂ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಒಂದು ಕಡೆಯಲ್ಲಿ ತನ್ನ ಅನುಯಾಯಿಗಳನ್ನು ದಫನ್ ಮಾಡಿರುವ ಮದೀನಾದ ದಫನ್ ಭೂಮಿಯಲ್ಲಿ ಅರ್ಧರಾತ್ರಿ ಸಮಯದಲ್ಲಿ ಹೋಗಿ ಕುಳಿತುಕೊಂಡವರು ಕಣ್ಣೀರು ಹರಿಸ್ತಾರೆ, ಮರಣವನ್ನು ನೆನಪಿಸಿ. ಅರ್ಧರಾತ್ರಿ ಸಮಯದಲ್ಲಿ ಮದೀನಾದ ದಫನ್ ಭೂಮಿಯಲ್ಲಿ ಕುಳಿತುಕೊಂಡು ಅವರು ಕಣ್ಣೀರು ಹರಿಸ್ತಾರೆ. ಅದೇ ಮುಹಮ್ಮದ್, ಅದೇ ಪ್ರವಾದಿ ಮನೆಯಲ್ಲಿ ತನ್ನ ಪತ್ನಿಯಂದಿರಿಗೆ ಅಡುಗೆ ಕೆಲಸದಲ್ಲಿ ಸಹಾಯ ಮಾಡುತ್ತಾರೆ. ತನ್ನ ಪತ್ನಿ ಆಯಿಷಾರೊಂದಿಗೆ ಓಟದ ಸ್ಪರ್ಧೆ ನಡೆಸ್ತಾರೆ. ಆಧ್ಯಾತ್ಮಿಕತೆ ಮತ್ತು ಲೌಕಿಕತೆ ಏನು ಎಂಬುದನ್ನು ಬಹಳ ಸಮಗ್ರವಾಗಿ, ಬಹಳ ಸುಂದರವಾಗಿ ಸಮನ್ವಯಗೊಳಿಸಿದ ವ್ಯಕ್ತಿಯಾಗಿದ್ದರು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಆದ್ದರಿಂದಲೇ ಮೈಕೆಲ್ ಹೆಚ್ ಹಾರ್ಟ್ ಈ ಜಗತ್ತು ಕಂಡ ಮಾನವ ಕುಲದ ಮೇಲೆ ಅತಿ ಹೆಚ್ಚು ಪ್ರಭಾವ ಬೀರಿದ ನೂರು ವ್ಯಕ್ತಿಗಳನ್ನು ಪಟ್ಟಿ ಮಾಡುವಾಗ, ಲಿಸ್ಟ್ ಮಾಡುವಾಗ ಅದರಲ್ಲಿ ಒಂದನೆಯ ಸ್ಥಾನ ಪ್ರವಾದಿ ಮೊಹಮ್ಮದರಿಗೆ ಕೊಡ್ಲಿಕ್ಕೆ ಕಾರಣ ಆಧ್ಯಾತ್ಮಿಕತೆ ಮತ್ತು ಲೌಕಿಕತೆಯನ್ನು ಸಮನ್ವಯಗೊಳಿಸಿದ ಪ್ರವಾದಿ ಎಂಬುದಾಗಿತ್ತು.